ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಅಂತ ಒಂದು ಸಿಂಪಲ್ ಆದ ವ್ಲಾಗ್ ಹಾಕ್ತಾ ಇದ್ದೇನೆ. ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ವ್ಲಾಗಲ್ಲಿ ಏನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ, ಓಕೆನಾ?
ಶುಭೋದಯ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ದೇವರಿಗೆ ಪೂಜೆ ಅಂತೂ ಆಯಿತು. ಹಾಗೆ ಇಲ್ಲಿ ನೋಡಿ, ಹೂ ನೋಡುವಾಗ ಮತ್ತೊಂದು ಹೂವನ್ನು ತೋರಿಸುವ ಅಂತ ಅನ್ನಿಸ್ತು. ನಿಮಗೆ ಇದು ಯಾವ ಹೂವು ಅಂತ ಗೊತ್ತಾಗಿರಬೇಕು, ಕೆಲವರಿಗೆ ಗೊತ್ತಿಲ್ಲದವರಿಗೆ ಹೇಳ್ತೇನೆ. ಇದು ಬಾಳೆ ಹೂವು ನೋಡಿ, ಈ ರೀತಿ ಬಿಡಿಸಿಟ್ಟಿದ್ದೇವೆ. ಸೇಮ್ ಕಮಲದ ಹೂ ಥರ ಕಾಣಿಸುತ್ತಲ್ವ? ಬಾಳೆ ಗಿಡದ ಬಾಳೆಗೊನೆ ತುದಿಗಿರುತ್ತಲ್ಲ, ಬಾಳೆ ಪೊಂಬೆ ಅಂತ ಹೇಳ್ತಾರೆ ಕೆಲವರು, ಬಾಳೆ ಹೂವು ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಹಾಗೆ ಇನ್ನೊಂದು ಹೂವು, ಎಲ್ಲವೂ ಚಂದವೇ, ಬೇರೆ ಬೇರೆ ರೀತಿ ಕಲರ್, ಬೇರೆ ಬೇರೆ ರೀತಿ ಡಿಸೈನ್. ಸೊ ಬೆಳಿಗ್ಗೆ ಬೆಳಗ್ಗೆ ಇಲ್ಲೊಂದು ಹಕ್ಕಿ ಬಂದಿದೆ ನೋಡಿ ನಮ್ಮ ಕಾಂಪೌಂಡ್ ಮೇಲೆ. ಈ ಹಕ್ಕಿಯನ್ನು ನೋಡಿದರೆ ನಮ್ಮ ಕಡೆ ಮೊದಲೆಲ್ಲ ಹೇಳ್ತಿದ್ರು, ಸ್ವೀಟ್ ಸಿಗತ್ತೆ, ನೆಂಟರು ಬರ್ತಾರೆ ಮನೆಗೆ ಅಂದರೆ ಅಂದರೆ ಸ್ವೀಟ್
ನಾವೆಲ್ಲ ಸ್ಕೂಲಿಗೆ ಹೋಗುವಾಗ ಈ ಹಕ್ಕಿ ಏನಾದರೂ ಮನೆಗೆ ಬಂದರೆ ಆ ದಿನ ಸ್ಪೆಷಲ್ ಅಂತ. ಯಾಕಂದರೆ ಈ ಹಕ್ಕಿ ಬಂದರೆ ನೆಂಟರು ಬರ್ತಾರೆ, ಸ್ವೀಟ್ ಸಿಗತ್ತೆ ಅಂತ ದೊಡ್ಡವರೆಲ್ಲ ಹೇಳ್ತಿದ್ರು. ನಾವೆಲ್ಲ ನಂಬ್ಕೊಂಡಿದ್ವಿ. ಯಾಕಂದರೆ ನೆಂಟರು ಬಂದಮೇಲೆ ಸ್ವೀಟ್ ಮಾಡಲೇಬೇಕಲ್ವ, ಸ್ಪೆಷಲ್ ಮಾಡಲೇಬೇಕಲ್ವ. ಹಾಗೆ ಹಕ್ಕಿ ತುಂಬಾ ಅಪರೂಪಕ್ಕೆ ಬರೋದು ನಮ್ಮ ಮನೆ ಕಡೆ ಎಲ್ಲ. ಅದು ಕಾಕತಾಳೀಯ ಅನ್ನೋ ಹಾಗೆ ಒಂದಕ್ಕೊಂದು ರಿಲೇಟ್ ಆಗಿಬಿಡ್ತಿತ್ತು. ಹಕ್ಕಿ ಬರೋದಕ್ಕೂ ನೆಂಟರು ಬರೋದಕ್ಕೂ ಸರಿ ಹೋಗ್ತಿತ್ತು. ಆದರೆ ಇಲ್ಲಿ ನಮ್ಮೂರಲ್ಲಿ, ಇಲ್ಲಿ ನಮ್ಮನೆಯಲ್ಲಿ ಆ ಹಕ್ಕಿ ಡೈಲಿ ಬರುತ್ತೆ. ಹಕ್ಕಿ ಬಂದಾಗ ನೆಂಟರು ಬರೋದೇನು ಅಂತೇನಿಲ್ಲ, ಹಕ್ಕಿ ಬರದೇ ಇದ್ದಾಗೂ ಕೂಡ ನೆಂಟರು ಬರ್ತಾರೆ, ಒಂದಕ್ಕೊಂದು ಸಂಬಂಧನೇ ಇಲ್ಲ. ಹಾಗೆ ನನಗೆ ನೆನಪಾದಾಗೆಲ್ಲ ನಗು ಬರುತ್ತೆ. ಯಾಕಂದರೆ ಮೊದಲಿನ ಕಾಲದಲ್ಲಾದರೆ ನೆಂಟರು ಬಂದ್ರೇ ನಮಗೆ ಸ್ವೀಟ್ ಸಿಗೋದು. ಈ ರೀತಿಯಲ್ಲಿ ಸಿಟಿಯಲ್ಲಿ ಬೇಕ್ರಿಗಳು ಅದು ಇದು ಅಂತ ಇರಲಿಲ್ಲ. ಈಗ ನೆಂಟರು ಬರಲೇಬೇಕಂತಿಲ್ಲ ಅಲ್ವಾ ಸ್ವೀಟ್ ತಿನ್ನೋಕ್ಕೆ. ನಮಗೆ ಬೇಕಾದಾಗ ಸ್ವೀಟ್ ಮಾಡ್ಕೊಂಡು ತಿನ್ಬೋದು ಅಥವಾ ತಂದು ತಿನ್ಬೋದು ಅಲ್ವಾ. ಹಾಗೆ ಹಕ್ಕಿ ಬರೋದಕ್ಕೂ ಇದಕ್ಕೂ ಸಂಬಂಧ ಇಲ್ಲದಂಗಾಗಿದೆ. ಹಾಗೆ ಹಕ್ಕಿ ನೋಡಿದಾಗೆಲ್ಲ ನನಗೆ ಸ್ಕೂಲ್ ಟೈಮಿನ ನೆನಪಾಗತ್ತೆ, ನಗು ಬರುತ್ತೆ.
ಅಂದರೆ ಅಂದರೆ ಸ್ವೀಟ್ ಮಾಡೋದು ಅಪರೂಪ ತಾನೇ ಆಗೆಲ್ಲ ಸಣ್ಣ ಇರುವಾಗ. ಹಾಗೆ ನೆಂಟರು ಬಂದರೆ ಮಾತ್ರ ಸ್ವೀಟ್ ಮಾಡೋದು ಇತ್ತು. ಹಾಗೆ ಈ ಹಕ್ಕಿ ಬಂದರೆ ಖಂಡಿತ ನೆಂಟರು ಬರ್ತಾರೆ ಅಂತ ಒಂದು ನಂಬಿಕೆ ಆಗ. ಈಗ ಮನೆಯಲ್ಲಿ ದಿನಾನೂ ಸ್ವೀಟ್ ಮಾಡೇ ಮಾಡ್ತೀವಿ, ನೆಂಟರು ಬರಲಿ ಬರದೇ ಇರಲಿ ಅಲ್ವಾ. ಹಾಗೆ ಇದೊಂದು ಹೂವು ಚಿಕ್ಕ ಚಿಕ್ಕ ಬಟನ್ ಥರ ಇದೆ ನೋಡಿ, ಒಂಥರ ಸ್ಪೆಷಲ್ಲು. ಮೊಗ್ಗಂತೂ ತೀರಾ ಒಂದು ಬಟನ್ನೇ ಥರ ಇರುತ್ತೆ. ಆಮೇಲೆ ಹೂವಾದರೂ ಕೂಡ ತುಂಬ ಅರಳ್ಕೊಳ್ಳಲ್ಲ, ಅಷ್ಟರಲ್ಲೇ ಸಣ್ಣದಾಗಿ ಅರಳ್ಕೊಂಡು ಕುಸುಮಗಳು, ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಕುಸುಮಗಳಿರುತ್ತೆ, ಚೆನ್ನಾಗಿ ಅನಿಸುತ್ತೆ. ಒಂಥರ ಡಿಫ್ರೆಂಟ್ ಆಗಿದೆ ಅಂತ ನಾನು ವೀಡಿಯೋ ಮಾಡಿಕೊಂಡೆ. ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಬೇಕಲ್ವ ನಾವು ಓಡಾಡುವಾಗ, ಹೂಗಳು ಎಷ್ಟೆಷ್ಟು ಥರ ಇರುತ್ತೆ ಅಂತ. ಪ್ರಕೃತಿಯ ಒಂದು ಸೃಷ್ಟಿ ತುಂಬ ವಿಸ್ಮಯನೇ ಇರುತ್ತೆ, ನಾವು ನೋಡೋಕ್ಕೆ ಹೋಗಲ್ಲ ಅಷ್ಟೇ. ಇದು ನೋಡಿ, ಅಮ್ಮ ಟೊಮೆಟೊ ಸಸಿ ಬೆಳೆಸೋಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ದಾರೆ. ಸಪೂರದೊಂದು ಸ್ಲಿಮ್ ಇರೋ ಶೀಟ್ ಇತ್ತು, ಆ ಶೀಟ್ ಮೇಲೆ ಕಾಯಿ ಸಿಪ್ಪೆದೊಂದು ಇದಿರುತ್ತಲ್ವ, ಕಾಯಿ ಮೇಲೆ ಸಿಪ್ಪೆ ಇರುತ್ತಲ್ವ, ಸಪುರ ಸಪುರ ದೊಡ್ಡ ಸಿಪ್ಪೆ ತೆಗೆದ ಮೇಲೆ ಒಳಗಿನ ಒಂದು ಇರುತ್ತಲ್ಲ ಸಿಪ್ಪೆ, ಅದನ್ನೆಲ್ಲ ಹಾಕಿ ಅದರ ಮೇಲೆ ಮಣ್ಣು ಹಾಕಿ ಇಟ್ಟಿದ್ದಾರೆ ನೋಡಿ, ಕಾಣಿಸುತ್ತಲ್ವಾ? ಈ ಸಿಪ್ಪೆಯ ಮೇಲೆ, ಕಾಯಿ ಕರಟೆ ಮೇಲೆ ಸಿಪ್ಪೆ ಇರತ್ತೆ ನೋಡಿ, ಅದನ್ನು ತೆಗೆದುಬಿಟ್ಟು ಹೀಗೆಲ್ಲ ಮಣ್ಣು ಹಾಕಿ ಬೀಜಗಳನ್ನು ಹಾಕಿ ಸಸಿಗಳನ್ನು ಮಾಡೋ ಪ್ಲ್ಯಾನ್ ಅಮ್ಮಂದು. ಹಾಗೆ ಸ್ವಲ್ಪ ದಿನ ನಂತರ ನೋಡಿ ಬೀಜ ಎಲ್ಲ ಇದಾಗಿ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಸಸಿಗಳಾಗಿವೆ. ಅದು ದಿನ ನೋಡೋದು ನಾವು, ಎಷ್ಟು ದೊಡ್ಡದಾಗಿದೆ ಎಷ್ಟು ದೊಡ್ಡದಾಗಿದೆ ಅಂತ ನೋಡಬೇಕು. ಟೊಮೆಟೊ ಹಣ್ಣು ಆಗತ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ತುಂಬ ಕೋಳಿ ನವಿಲು ಇದೆಲ್ಲ ಬರುತ್ತೆ ನಮ್ಮ ಮನೆ ಗಾರ್ಡನಲ್ಲಿ, ಎಲ್ಲ ತಿಂದು ಹಾಕ್ಬಿಡತ್ತೆ. ಬೀಜಗಳನ್ನು ಸಸಿ ಆಗೋಕ್ಕೆ ಬಿಡಲ್ಲ ಆ್ಯಕ್ಚುಲಿ. ಇನ್ನು ಅದೇ ಸಸಿ ಇಷ್ಟು ದೊಡ್ಡದಾಯ್ತು ನೋಡಿ. ಡೈಲಿ ಅದೇ ಕೆಲಸ, ತಿಂಡಿ ತಿಂದು ಬೆಳಗ್ಗೆ ಗಾರ್ಡನಿಗೆ ಹೋಗುವಾಗ ಫಸ್ಟ್ ನೋಡೋದು ಈ ಸಸಿಗಳನ್ನು ಎಷ್ಟು ದೊಡ್ಡದಾಯ್ತಪ್ಪ ಅಂತ. ಯಾಕಂದರೆ ಯಾವಾಗ ಟೊಮೆಟೊ ಹಣ್ಣಾಗತ್ತೆ ಅಂತ ಕಾಯೋದು ಬೇರೆ. ಯಾವುದೇ ಒಂದು ಸಸಿಯನ್ನು ನೆಟ್ಟು ದೊಡ್ಡದಾಗುವಾಗ ಹೀಗೇನೆ ಆಗೋದು, ಹಣ್ಣಾಗಲಿ ತರಕಾರಿ ಆಗಲಿ ಹೂವಾಗಲಿ ಅಲ್ವಾ, ಒಂಥರ ಕ್ಯೂರಿಯಾಸಿಟಿ ಇರುತ್ತೆ ಎಷ್ಟು ದೊಡ್ಡದಾಯಿತು ಅಂತ. ಇದು ನೋಡಿ ಕೆಸುವಿನ ಎಲೆಗಳು. ನಾವು ಕೆಸುವಿನ ಎಲೆನ ರೆಸಿಪಿ ಮಾಡಿ ತೋರಿಸಿದ್ದೀವಲ್ವ, ಪತ್ರೊಡೆ ಅದು ಇದು ಏನೆಲ್ಲ ಮಾಡ್ಬೋದು. ಅದರ ಮೇಲೆ ನೀರು ಹಾಕಿದಾಗ ನೋಡಿ ಹೇಗೆ ನೀರು ನಿಂತಿರುತ್ತೆ. ಎಲ್ಲ ಸೇಮು ಮುತ್ತುರತ್ನ ಎಲ್ಲ ಇರುತ್ತಲ್ಲ ಆಭರಣಗಳಲ್ಲಿ, ಆ ಮುತ್ತಿನ ಥರ ಮಣಿ ಥರ ಕಾಣಿಸುತ್ತೆ ನೋಡಿ. ಎಲ್ಲನೂ ಕೂಡ ಆ ಮಣಿಗಳ ಥರವೇ ಕಾಣೋದು. ಹಾಗೆ ಕಾಯಿ ಸಿಪ್ಪೆ ಒಂದು ಕಟ್ಟೆ ಒಳಗೆ ಹೀಗೆಲ್ಲ ಗಿಡಗಳಿವೆ ನಮ್ಮದು. ತುಳಸಿ ಗಿಡ ಮತ್ತು ಗೋಳಿ ಸೊಪ್ಪು, ಕೆಸುವು, ಅದು ಇದು ಅಂತ ಸುಮಾರು ಸಸಿಗಳನ್ನು ನೆಟ್ಟಿದ್ದೇವೆ. ರೆಸಿಪಿಗೂ ಆಗುತ್ತೆ, ಮೆಡಿಸಿನ್ಗೂ ಆಗುತ್ತೆ, ಹಾಗೆಲ್ಲ ಕಷಾಯಗಳನ್ನು ಮಾಡ್ತಾರಲ್ವ, ಎಲ್ಲದಕ್ಕೂ ಆಗುತ್ತೆ. ಕಟ್ಟೆ ನೋಡಿ ಚೆನ್ನಾಗಿದೆ, ಒಂಚೂರು ಹಾಳಾಗಿಲ್ಲ. ಇನ್ನು ಬಾಳೆ ಮರಗಳು, ಹಾಗೆ ಆ್ಯಕ್ಚುಲಿ ಇದು ಶೂಟಿಂಗ್ ಮಾಡಿದ್ದು ಮಧ್ಯೆ ಮಧ್ಯ ಮಳೆ ಬಂದಿತ್ತಲ್ವ, ಮಿಡ್ಲಲ್ಲಿ ಮಳೆ ಬರ್ತಾನೆ ಇರುತ್ತಲ್ಲ ಈ ವರ್ಷ, ಹಾಗೆ ಆಗ ಇದನ್ನೆಲ್ಲ ನಾವು ವಿಡಿಯೋ ತಗೊಂಡಿದ್ದು. ಯಾಕಂದರೆ ತುಂಬ ಸಮಯ ಆಯ್ತು ಈಗ ಅಪ್ಲೋಡ್ ಮಾಡೇ ಇರಲಿಲ್ಲ. ಹ್ಞೂ ನನ್ನಮ್ಮ ಈಗ ಒಬ್ಬರ ಮನೆಗೆ ಪೂಜೆಗೆ ಕರೆದಿದ್ದಾರೆ, ಹಾಗೆ ರೆಡಿಯಾಗಿ ಹೋಗ್ತಾ ಇದ್ದಾರೆ.
ಬಾಯ್ ಬಾಯ್.
ಹಾಗೆ ಅಮ್ಮ ಹೋಗುವಾಗ ಅಮ್ಮ ಅಮ್ಮ ಅಂತ ಸಣ್ಣ ಮಕ್ಕಳ ಥರ ಕರೆದೆ, ತಿರ್ಗಾ ಟಾಟ ಮಾಡಿದೆ.
ಅಮ್ಮ.
ಇಲ್ಲೇ ನಮ್ಮ ಕೇರಿಯಲ್ಲೇ ಹೋಗೋದು, ಆದರೂ ಕೂಡ ಹಾಗೆ ಅಮ್ಮ ಹೋಗುವಾಗ ನಾವು ಎಷ್ಟಂದರೂ ಹಾಗೆ ಅಲ್ವಾ, ಎಷ್ಟು ದೊಡ್ಡವರಾದರೂ ಕೂಡ ಅಮ್ಮ ಅಮ್ಮವೇ, ಮಕ್ಕಳು ಮಕ್ಕಳೇ ಅಲ್ವಾ, ಟಾಟ ಮಾಡೋದು.
ಹ್ಞೂ ಹ್ಞೂ.
ಹಾಗೆ ಅಮ್ಮ ಆಚೆ ಹೋಗ್ತಾ ಇದ್ದಂಗೆ ನಮ್ಮನೆ ಗಾರ್ಡನೆಲ್ಲ ಓಡಾಡ್ತಾ ಇದ್ದೇನೆ. ಕ್ಲೀನಾಗಿದೆ ಅಲ್ವಾ ಗಾರ್ಡನ್ನು. ಹಾಗೆ ಸುಮ್ಮನೆ ಎಷ್ಟಂದರೂ ಮನೆ ಒಳಗೆ ಕುತ್ಕೊಳ್ಳೋಕ್ಕಿಂತ ಹೊರಗಡೆ ಪ್ರಪಂಚಕ್ಕೆ ಬಂದ್ರೇ ಖುಷಿ ಆಗುತ್ತಲ್ವ. ಗಿಡ ಮರಗಳು ಹಳ್ಳಿಯಲ್ಲಿದ್ದವರಿಗೆ ಇದೆಲ್ಲ ಕಾಮನ್ ಬಿಡಿ, ತುಂಬ ದೊಡ್ಡ ಸಿಟಿಯಲ್ಲಿದ್ದವರಿಗೆ ಖುಷಿನೇ ಆಗತ್ತೆ. ನಾವೇನು ದೊಡ್ಡ ಸಿಟಿಯಲ್ಲಿಲ್ಲ, ಆದರೂ ಕೂಡ ನನಗೆ ಗಿಡ ಮರಗಳು ಹಳ್ಳಿ ವಾತಾವರಣ ಇಷ್ಟ ಆಗತ್ತೆ. ಆಚೆ ದೊಡ್ಡ ಸಿಟಿನೂ ಇರಬಾರ್ದು, ಈಚೆ ತುಂಬ ಹಳ್ಳಿನೂ ಇರಬಾರ್ದು. ಹಾಗೆ ನಮ್ಮ ಅಂಗಳದಲ್ಲಿ ಕೊಕ್ಕರೆ ಮೊಲ ಎಲ್ಲ ನೋಡಿ ಹೇಗೆ ಕುತ್ಕೊಂಡಿದ್ದಾವೆ. ಹಾಗೆ ನಂಜಟ್ಟೆ ಹೂಗಳು ನೋಡಿ ಚೆನ್ನಾಗಿ ಕಾಣಿಸುತ್ತೆ, ಬಿಳಿ ಬಿಳಿ ಹೂಗಳು. ಒಂದು ಸಣ್ಣ ಮರ ಆಗಿದೆ, ದೇವರ ಪೂಜೆಗಾಗತ್ತೆ. ಕೆಲವೊಂದು ಬಿದ್ದೇ ಹೋಗುತ್ತೆ, ಗಾಳಿಯೆಲ್ಲ ಬರ್ತಿರತ್ತಲ್ವ, ಹಾಗೆ ಹಳೆ ಹೂಗಳು ಬಿದ್ದೋಗಿರುತ್ತೆ. ಆದರೆ ನೋಡೋದಕ್ಕೆ ಚೆಂದ ಅನಿಸುತ್ತೆ ಅಲ್ವಾ. ಹಾಗೆ ನೋಡಿ ಗಿಡ ಇಷ್ಟು ದೊಡ್ಡದಿದೆ ಅದು. ಇಲ್ಲಿ ನೋಡಿ ಒಂದು ಪುಟ್ಟ ಹಕ್ಕಿ ಬಂದಿದೆ ಕೊಕ್ಕರೆ ಹತ್ತಿರ. ಆ್ಯಕ್ಚುಲಿ ಇಲ್ಲಿ ಈ ಊರಲ್ಲಿ ತುಂಬ ಪಕ್ಷಿಗಳು ಬರುತ್ತೆ. ನಮ್ಮದು ಸಮುದ್ರ ಹತ್ತಿರ ಇರೋದಕ್ಕೋ ಏನೋ ಒಟ್ಟು ಪಕ್ಷಿಧಾಮದ ಥರ ಆಗಿಬಿಡುತ್ತೆ. ಡೈಲಿ ತುಂಬ ಹಕ್ಕಿಗಳು ಬರುತ್ತೆ, ವೆರೈಟಿ ಹಕ್ಕಿಗಳು. ನಾನು ತುಂಬ ವೀಡಿಯೋಸ್ ಮಾಡಿದ್ದೇನೆ, ಅಪ್ಲೋಡ್ ಮಾಡಿದ್ದೇನೆ, ಆದರೆ ವ್ಯೂಸ್ ಬರಲ್ಲ ಯಾರಿಗೂ. ಅದೆಲ್ಲ ಬೇಡಾಗಿದೆ ಈಗ. ನೇಚರು, ಗಿಡ ಮರ, ಪಕ್ಷಿ ಪ್ರಾಣಿ ಎಲ್ರಿಗೂ ಸಿಕ್ಕಾಪಟ್ಟೆ ಕ್ರೌಡು, ಅದು ಇದು ಇಷ್ಟ ಆಗೋದು ಕಾಣಿಸುತ್ತೆ. ಗಾಸಿಪ್ಪಿಂಗು ಅದೇ ವೀಡಿಯೋಗಳನ್ನು ನೋಡ್ತಾ ಇರ್ತಾರೆ ಎಲ್ಲರೂ ಜಾಸ್ತಿ. ಹಾಗೆ ನನ್ನಂಥ ಕೆಲವರು ಇಷ್ಟಪಡೋ ವ್ಯೂವರ್ ಇದ್ದರೆ ನೋಡ್ಕೊಳ್ಳಿ ಸಿಟಿಯಲ್ಲಿದ್ದವರು ಅಂತ ನಾ ಇದೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೇನೆ. ನೋಡಿ ಪುಟ್ಟಕ್ಕಿ ಎಷ್ಟು ಚೆನ್ನಾಗಿ ಕುಣಿತಾ ಕುಣಿತಾ ಹೋಗ್ತಾ ಇದೆ ನೋಡಿ.
ಮಕ್ಕಳಿಗಾದರೂ ಇದನ್ನು ತೋರಿಸ್ಬೇಕು, ನೆಕ್ಸ್ಟು ಜನ್ರೇಷನ್ನಿಗೆ ಇದು ಕಾಣೋಕ್ಕೆ ಇರುತ್ತೋ ಇಲ್ಲೋ, ಯಾಕಂದರೆ ತುಂಬ ಕಾಂಕ್ರೀಟ್ ಕಾಡಾಗ್ಬಿಟ್ಟಿದೆ ಅಲ್ವಾ.
ಈಗ ಎಲ್ಲ.
ಹೊರಗೆ ನೋಡಿ ಕಿಟಕಿಯಿಂದ ನವಿಲು ನೋಡಿದ್ರಾ? ಅದು ನಮ್ಮನೆ ಕಮಲದ ಎಲೆಯ ಒಂದು ಪಾಟ್ ಮಾಡಿದ್ದೇವಲ್ವ, ಅಲ್ಲಿ ನೀರಿದೆಲ್ಲ, ಅದು ಕುಡಿಯೋಕ್ಕೆ ಬರುತ್ತೆ. ಅಂಗಳದಲ್ಲೆಲ್ಲ ಓಡಾಡಿಕೊಂಡು ಹೋಗುತ್ತೆ, ಏನಾದ್ರು ಬೀಜಗಳು ಬಿದ್ದರೆ ಅಥವಾ ಏನಾದ್ರು ಇದ್ದರೆ ತಿಂದ್ಕೊಂಡು ಹೋಗುತ್ತೆ. ನಾನು ಹೊರಗಡೆ ಹೋದರೆ ಸ್ವಲ್ಪ ಬೇಗ ಓಡಿ ಹೋಗುತ್ತೆ, ಅದಕ್ಕೋಸ್ಕರ ಕಿಟಕಿಯಿಂದ ತೋರಿಸ್ತಾ ಇದ್ದೇನೆ. ಇದೆಲ್ಲ ಕಾಮನ್, ನಾನು ಹೇಳಿಲ್ವಾ ಪಕ್ಷಿಗಳೆಲ್ಲ ತುಂಬ ಬರ್ತವೆ ನಮ್ಮ ಮನೆಯಲ್ಲಿ ಅಂತ. ಹಾಗೆ ಗಿಡ ಮರಗಳನ್ನು ಮಾಡ್ಕೊಂಡ್ಬಿಟ್ರೆ ನಿಮ್ಮ ಮನೆಯಲ್ಲೂ ಬರುತ್ತೆ ಬಿಡಿ, ಎಲ್ಲ ಕಡೆಯೂ ಬರುತ್ತೆ. ಪಕ್ಷಿಗಳು ಗಿಡ ಮರ ಇದ್ದಲ್ಲೇ ತಾನೇ ಓಡಾಡೋದು. ಹಾಗೆ ನಮ್ಮನೆ ಗುಲಾಬಿ ಹೂ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ರೆಡ್ ರೋಸ್. ನಾವು ಸಾಧಾರಣ ಹೂವನ್ನು ಕೊಯ್ಯೋದು ಕಮ್ಮಿ. ಕೆಲವರ ಮನೆಯಲ್ಲಿ ಹೀಗೆಲ್ಲ ರೆಡ್ ರೋಸ್ ಬಿಟ್ಬಿಟ್ರೆ ರಪ್ಪ ಅಂತ ತೆಗೆದು ಮುಡ್ಕೊಬಿಡ್ತಾರೆ. ನಾವು ಹಾಗೆ ಗಿಡದ ಮೇಲೇ ಇಟ್ಟಿರ್ತೇವೆ, ತುಂಬ ಚೆಂದ ಕಾಣೋದು ಗಿಡದ ಮೇಲೇ. ಆ್ಯಕ್ಚುಲಿ ನಾವು ಮುಡ್ಕೊಂಡ್ರೆ ಬೇರೆಯವ್ರಿಗೆ ಕಾಣಿಸುತ್ತೆ, ನಮಗೇನು ಕಾಣಿಸಲ್ಲಲ್ಲ. ಹಾಗೆಯೇ ನಮಗೆ ಒಂದು ಖುಷಿ ಆಗೋದಾದರೆ ನಾವು ಗಿಡದ ಮೇಲೇ ಬಿಟ್ಟಿರಬೇಕು, ಆಗ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ, ಕಣ್ಣಿಗೆ ಹಿತ. ಗಿಡಗಳನ್ನು ಮಾಡಿಕೊಂಡ್ರೆ ಆಗಿಲ್ಲ, ಅದು ಹೂ ಬಿಟ್ಟಾಗ ಆ ಗಿಡದ ಮೇಲೆ ಹೂವನ್ನು ಇಟ್ಟರೇ ಚೆಂದ ನನ್ನ ಪ್ರಕಾರ. ಯಾಕಂದರೆ ನಾವು ಅದನ್ನು ಕೀಳ್ತಾ ಇದ್ದರೆ ಬರೀ ಗಿಡ ಒಂದೇ ತೋರೋದಲ್ವ ನಮಗೆ, ಹಾಗೆ ಖುಷಿ ಆಗಲ್ಲ. ಇದು ನೋಡಿ ಮುತ್ತು ಮಲ್ಲಿಗೆ ಹೂವು ಸರ್ವಕಾಲಕ್ಕೂ ಇರುತ್ತೆ, ದೇವರ ಪೂಜೆಗೂ ಆಗುತ್ತೆ, ನೋಡೋದಕ್ಕೂ ಚೆಂದ, ತುಂಬ ಆಗುತ್ತೆ ಒಂದು ಸಣ್ಣ ಗಿಡ ಇದ್ದರೆ ಸಾಕು. ಇದು ನೋಡಿ ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ತಂಬುಳಿಗೆ ಗಿಡ, ಕೆಲವರಿಗೆ ಕುಡಿ ತಂಬುಳಿ ಅಂತ ಹಾಕಿದ್ದೆ ನನ್ನ ಮತ್ತೊಂದು ಚಾನಲಲ್ಲಿ, ಕುಕ್ಕಿಂಗ್ ಚಾನಲಲ್ಲಿ. ಅದು ಸುಮಾರಿದೆ ನಮ್ಮ ಮನೆಯಲ್ಲಿ ಗಿಡ, ಅದರದ್ದು ಚಟ್ನಿ ತಂಬುಳಿ ಏನೆಲ್ಲ ಮಾಡ್ಬೋದು ರೆಸಿಪೀಸು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದದು. ಹಾಗೆ ಅದನ್ನು ನೆಟ್ಕೊಂಡೇ ಇರ್ತೇವೆ. ಈ ಅಜ್ಜಿ ನೋಡಿ ನಮ್ಮನೆ ಎದುರಿನ ಮನೆಯಲ್ಲಿ ಹೂ ದೇವರ ಪೂಜೆಗೆ ಹೂಗಳನ್ನು ಕೊಯ್ತಾ ಇದ್ದಾರೆ. ಚಂದ ಮಾಲೆಯನ್ನು ಮಾಡ್ತಾರೆ ಅವರು, ಹೂ ಕೊಯ್ದು ತುಂಬ ಚೆನ್ನಾಗಿರುತ್ತೆ. ತೋರಿಸ್ತಿದ್ದೇನಲ್ವ ನಾನು, ಇದು ಅವರೇ ಮಾಡಿದ ಮಾಲೆ. ಎಷ್ಟು ಚೆನ್ನಾಗಿ ಮಾಲೆ ಮಾಡಿದ್ದಾರೆ ನೋಡಿ, ಅವರೇ ಮಾಡಿದ್ದಿದು.
ಸೊ ಇವತ್ತಿನ ಸಿಂಪಲ್ಲಾದ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ಫ್ರೆಂಡ್ಸಿಗೂ ತಪ್ಪದೇ ಶೇರ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ನಿಮಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.